ಲಾಡ್ಜ್ನಲ್ಲಿ ಲಿವಿಂಗ್ ಜೋಡಿಗಳು ಆತ್ಮಹತ್ಯೆಗೆ ಯತ್ನ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪಟ್ಟಣದ ಜೋಡಿಯೊಂದು ಲಾಡ್ಜ್ನಲ್ಲಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದು, ಚಿಕಿತ್ಸೆಗಾಗಿ ವಿಜಯಪುರ ಜಿಲ್ಲೆಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಸ್ಪತ್ರೆಯಲ್ಲಿ ಜೋಡಿ ಸಾವು ಬದುಕಿನ ನಡುವೆ ನರಳಾಡುತ್ತಿದ್ದಾರೆ. ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಇಪ್ಪತ್ತೈದು ವರ್ಷದ ಅಕ್ಷತಾ ಶ್ರೀಶೈಲ ಸತ್ತಿ ಚಿಕಿತ್ಸೆ ಪಡೆಯುತ್ತಿದ್ದು, ನಲವತ್ತೈದು ವರ್ಷದ ಗುರುಪಾದಯ್ಯ ಮಠಪತಿ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Bureau report, Shreya news Kannada, Bagalkot.
ಇಲ್ಲ, ಲೈಟಿಗೆ ರೂಮ ಒಳಗೆ ಮತ್ತು ಹಿಂಗೆ ಹೊಡ್ಕೊತ ಹೊರಗೆ ಬಂದಾರು.
ನೀರ ಈಗ ಒಳಗೆ ಕುಡಿಬಾರ್ದು, ಡಾಕ್ಟರ್ ಸಲಹೆ ಇನ್ಫೆಕ್ಷನ್ ಇನ್ಫೆಕ್ಷನ್ ಆಕೈತ್ರಿ.
ಸರ್, ಇನ್ಫೆಕ್ಷನ್ ಆಕೈತಿ, ಕುಡಿಬಾರ್ದು. ಡಾಕ್ಟರ್ ಸಲಹೆ ಮೇರೆಗೆ ಅಷ್ಟೇ ಕೊಡ್ತಾರ ಅವ್ರು, ನಾವು ಕೊಡಕ್ ಬರೋಲ್ಲ.
ಇನ್ಫೆಕ್ಷನ್ ತಂದು ನೀರ್ ಕುಡಿಬಾರ್ದು, ನೀರ್ ಇರ್ತವಲ್ಲ.
ಅಲ್ಲ, ಈ ಘಟನೆ ಹೆಂಗಾಯ್ತು ಹೇಳ್ತೀರಿ? ಏನ್ ಇನ್ಸಿಡೆಂಟ್ ಹೆಂಗಾಯ್ತು? ಏನ್ ಹೆಂಗಾಯ್ತು ಹೇಳಿ. ರೂಮಲ್ಲಿ ಮಕ್ಕೊಂಡಾಗ ಹೆಂಗಾಯ್ತು? ನೀವು ಮಾಡ್ಕೊಂಡಿದ್ದೆ, ನೀವು ಮಾಡ್ಕೊಂಡಿದ್ದೇನು ಹೇಳ್ರಿ?
ನೀರು ಕುಡಿ ಹೇಳ್ತೇನೆ.